ಇಲ್ಲೆಲ್ಲ ಇಟ್ಟಿದ್ದು ಉತ್ತರ ಪೂರ್ತಿ ಡೌನ್ ಇದ್ಬಿಟ್ರೆ ಅವ್ರಿಗೆ ಫೈನಾನ್ಸ್ ತುಂಬಾ ಚೆನ್ನಾಗಿ ಹರಿದು ಬರ್ತಾ ಇರ್ತದೆ. ಇದನ್ನ ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಇದರಲ್ಲಿ ಯಾವುದೇ ಜೀವ ಇರೋಂಥ ವಸ್ತುಗಳನ್ನ, ಪ್ರಾಣಿಗಳನ್ನ ಕಟ್ಟಬಾರ್ದು. ನಿರ್ಜೀವ ವಸ್ತುಗಳು ಬೇಕಾದ್ರೆ ಹಾಕೊಳ್ಳಿ. ಆದ್ರೂ ಇದು ಇದು ದೊಡ್ಡದಾಗಿ ಇದು ಹಿಂದೆ ಚಿಕ್ಕದ್ ಬಂದಾಗ ಅದು ದೋಷ ಇರುತ್ತೆ. ನಾನು ಆಗ್ಲೇ ಹೇಳ್ದಾಗೆ ನಿಮ್ಗೆ ನೆಗೆಟಿವ್ ಕಡಿಮೆ ಆಗುತ್ತೆ ಹೊರತು ಪೂರ್ತಿ ಕ್ಲಿಯರ್ ಆಗಲ್ಲ. ಪೂರ್ವ ಮಧ್ಯ ಭಾಗದಿಂದ ಆಗ್ನೇಯ, ದಕ್ಷಿಣ, ದಕ್ಷಿಣ ನೈಋತ್ಯ, ಪಶ್ಚಿಮ, ಪಶ್ಚಿಮ ನೈಋತ್ಯ ಇಲ್ಲಿ ತನಕ ಯಾರ್ಯಾರು ನೀರು ಉಪಯೋಗಿಸ್ತೀರಾ ಇವ್ರಿಗೆಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹಾಸ್ಪಿಟಲ್ ಖರ್ಚು ಬರ್ತದೇ ಬರ್ತದೆ, ಆರೋಗ್ಯ ಕೆಟ್ಟೋಗ್ತಾ ಇರ್ತದೆ. ನಾನು ನಿನ್ನೆ ಒಂದು ಮನೆಗೆ ಹೋಗಿದ್ದೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ವಾಸ್ತು ಚಾನಲ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ ನಾವು ಮನೆ ಕಟ್ಕೊಂಡಿರ್ತೀರಿ, ಮನೆ ಮುಂದೆನೂ ಜಾಗ ಇರುತ್ತೆ, ಹಿಂದೆನೂ ಇರುತ್ತೆ. ಒಂದೊಂದ್ಸರಿ ಮುಂದೆ ಇರಲ್ಲ, ಹಿಂದೆ ಇರುತ್ತೆ. ಅವರೆಲ್ಲ ಯಾವ ರೀತಿ ಮಾಡ್ಕೊಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡ್ರಿ, ನಮ್ಮ ಮನೆಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಮೊನ್ನೆ ಯಾರು ಹೇಳ್ತಿದ್ರು ಸರ್ ಈಶಾನ್ಯ ಮೂಲೆ ಅಂದರೆ ಯಾವುದು ಅಂತ ಗೊತ್ತಿಲ್ಲ ಅಂತ. ನೋಡ್ರಿ, ಪೂರ್ವ ಮತ್ತು ಉತ್ತರ ಮಧ್ಯ ಭಾಗ ಈಶಾನ್ಯ ಬರುತ್ತೆ, ಪೂರ್ವ ದಕ್ಷಿಣ ಮಧ್ಯ ಬಂದು ಆಗ್ನೇಯ, ದಕ್ಷಿಣ ಪಶ್ಚಿಮ ಮಧ್ಯೆ ಬಂದು ನೈಋತ್ಯ, ಉತ್ತರ ಮತ್ತು ಪಶ್ಚಿಮ ಮಧ್ಯೆ ಬಂದು ವಾಯುವ್ಯ. ಈಶಾನ್ಯ ಯಾವುದು ಗೊತ್ತಿಲ್ಲ ಅಂತಾರೆ ಕೆಲವರು. ಕೆಲವರು ಸರ್ ವಾಯುವ್ಯ ಅಂದರೆ ಯಾವುದು ಅಂತ ಗೊತ್ತಿಲ್ಲ ಅಂತಾರೆ. ಅಪ್ಪ ನೀನು ಸೂರ್ಯನ ಕಡೆ ಮುಖ ಮಾಡಿ ನಿಂತ್ಕೊಂಡು ನೀನು ಲೆಫ್ಟ್ ಸೈಡಲ್ಲಿ ಹಿಂದ್ಗಡೆ ಬರುತ್ತೆ ಅಂದರೂ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ನೋಡ್ರಿ, ಉತ್ತರ ಮತ್ತು ಪಶ್ಚಿಮ ಮಧ್ಯ ಭಾಗ ಬರೋದು ವಾಯುವ್ಯ ಆಗುತ್ತೆ. ನೋಡ್ರಿ, ನಮ್ಮ ಮನೆಗೆ ಈಗ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವದಲ್ಲಿ ಜಾಸ್ತಿ ಜಾಗ ಇರಬೇಕು. ಜಾಸ್ತಿ ಅಂದರೆ ಎಷ್ಟಾದರೂ ಇರ್ಬೋದು, ಐದು ಅಡಿ, ಹತ್ತು ಅಡಿ, ಹದಿನೈದು ಅಡಿ, ಇಪ್ಪತ್ತಡಿ ಎಷ್ಟಾದರೂ ಇರ್ಬೋದು. ನಿಮ್ಮ ನಿಮ್ಮ ಸೈಟ್ ಮೆಜರ್ಮೆಂಟ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಪೂರ್ವದಲ್ಲಿ ಜಾಗ ಜಾಸ್ತಿ ಇದ್ದಷ್ಟು ನಮಗೆ ಆರೋಗ್ಯ ಮತ್ತು ಗ್ರೋತ್, ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಾ ಇರ್ತೀವಿ ನಾವು. ಅದೇ ರೀತಿ ಪಶ್ಚಿಮದಲ್ಲಿ ಜಾಗ ಕಡಿಮೆ ಇರಬೇಕು. ಪಶ್ಚಿಮದಲ್ಲಿ ಜಾಗ ಕಡಿಮೆ ಇದ್ದಾಗ ನಮಗೆ ಆರೋಗ್ಯನ ತುಂಬ ಇದು ಕೆಡಿಸ್ತಾ ಇರುತ್ತೆ, ಗ್ರೋತ್ನ ಕೆಡಿಸ್ತಾ ಇರುತ್ತೆ. ಹಾಗಾಗಿ ಪಶ್ಚಿಮದಲ್ಲಿ ಮಿನಿಮಮ್ ಅಂದರೆ ಒಂದು ನಾಲ್ಕರಿಂದ ಐದು ಅಡಿ ಜಾಸ್ತಿ ಇರಬಾರ್ದು. ಕೆಲವರು ಏನು ಮಾಡ್ತೀರಾ, ಇಟ್ಕೊಂಡ್ಬಿಟ್ಟಿರ್ತೀರ. ಅವಾಗ ನಾವೇನು ಮಾಡ್ತೀರಿ, ಹಿಂದೆ ಬಂದು ಒಂದು ಶೆಡ್ ಹಾಕ್ಸ್ತೀರಿ. ಅಂದರೆ ನಮ್ಮ ಮನೆ ಎಷ್ಟಿದೆ ಅಷ್ಟು ಒಂದು ಶೆಡ್ ಹಾಕ್ಸ್ತೀರಿ. ಏನಕ್ಕೆ ಖಾಲಿ ಜಾಗ ಇರಬಾರ್ದು ಅಂತ. ಇದು ಕಣ್ಣೋರ್ಸನ್ನೇ ಅರ್ಥ ಮಾಡ್ಕೊಳ್ಳಿ. ನಮ್ಮದೇ ಜಾಗದಲ್ಲಿ ನಮ್ಮ ಮನೆಗಿಂತ ಹಿಂದ್ಗಡೆಗೆ ಚಿಕ್ಕದು ಮ ಈಗ ಇದು ಏನಂದರೆ ದೊಡ್ಡದ ಮನೆ ಇರುತ್ತೆ, ಅದ್ರ ಹಿಂದ್ಗಡೆ ಚಿಕ್ಕ ಮನೆ ಇರಬಾರ್ದು. ನಾವೇನು ಮಾಡಿಸ್ಬಿಡ್ತೀರಿ, ಇಲ್ಲಿ ನಾನ್ ವೆಜ್ ಮಾಡೋದಕ್ಕೆ, ಬಟ್ಟೆ ಒಣಗಾಕೋದಕ್ಕೆ, ಮತ್ತು ಒಂದು ಅಂಡೆ ಒಲೆ ಹಾಕ್ಸೋದು, ಇದೆಲ್ಲ ಮಾಡ್ತಾ ಇರ್ತೀರಿ. ಏನಕ್ಕೆ ಮಾಡ್ತೀರಿ ಅಂದರೆ, ಇಲ್ಲಿ ನೀವು ಆಲ್ರೆಡಿ ಒಂದು ಹದಿನೈದು ಅಡಿ ಬಿಟ್ಕೊಂಡ್ಬಿಟ್ಟಿರ್ತೀರ ಪಶ್ಚಿಮದಲ್ಲಿ. ಅವಾಗ ಏನಾಗ್ತದೆ, ಖಾಲಿ ಜಾಗ ಅಷ್ಟೊಂದು ಇರೋದ್ರಿಂದ ನಾವು ಈ ಒಂದು ಶೆಡ್ ಹಾಕ್ಸ್ತೀರಿ, ಗೋಡನ್ ಮಾಡ್ಕೊಳ್ಳಿ ಅಂತ ಹೇಳಿ ಏನೋ ಒಂದು ಮಾಡಿಸ್ತೀರಿ. ಆದರೆ ಇದು ದೋಷ ಕಡಿಮೆ ಆಗಲ್ಲ, ಪರ್ಸೆಂಟೇಜ್ ಒಂದು ಹದಿನೈದು ಪರ್ಸೆಂಟ್ ಮಾತ್ರ ಈ ಖಾಲಿ ಇರೋ ಜಾಗನ ಕಡಿಮೆ ಮಾಡುತ್ತೆ. ಯಾಕೆಂದರೆ ಇದಕ್ಕಿಂತ ಈ ಮನೆ ಭಾರ ಇರ್ತದೆ, ಎತ್ತರವಾಗಿರ್ತದೆ, ಅಗಲವಾಗಿರ್ತದೆ, ಉದ್ದ ಇರ್ತದೆ. ಹಾಗಾಗಿ ಈ ಥರ ಮಾಡಿದಾಗ ಮತ್ತು ಇದರಲ್ಲಿ ಕುರಿ ಕಟ್ಟೋದು, ದನ ಕಟ್ಟೋದು ಮಾಡಬಾರ್ದು. ಏನಕ್ಕೆ ಅಂದರೆ ನಮ್ಮ ಮನೆ ಇವೆರಡೂ ಒಬ್ರದೇ ಆಗಿರೋದ್ರಿಂದ ಇದು ತೂಕ ಇರುತ್ತೆ, ಭಾರ ಇರುತ್ತೆ. ಹಾಗಾಗಿ ಇದರಲ್ಲಿ ಯಾವುದೇ ಜೀವ ಇರೋಂಥ ವಸ್ತುಗಳನ್ನ, ಪ್ರಾಣಿಗಳನ್ನ ಕಟ್ಟಬಾರ್ದು. ನಿರ್ಜೀವ ವಸ್ತುಗಳನ್ನ ಬೇಕಾದ್ರೆ ಹಾಕ್ಕೊಳ್ಳಿ. ಆದ್ರೂ ಇದು ಇದು ದೊಡ್ಡದಾಗಿ ಇದು ಹಿಂದೆ ಚಿಕ್ಕದು ಬಂದಾಗ ಅದು ದೋಷ ಇರುತ್ತೆ. ನಾನು ಆಗಲೇ ಹೇಳ್ದಾಗೆ ನಿಮಗೆ ನೆಗೆಟಿವ್ ಕಡಿಮೆ ಆಗುತ್ತೆ ಹೊರತು ಪೂರ್ತಿ ಕ್ಲಿಯರ್ ಆಗಲ್ಲ. ಅದೇ ರೀತಿ ನೆಕ್ಸ್ಟ್ ಬಂದು ನಮಗೆ ಉತ್ತರ ಖಾಲಿ ಜಾಗ ಜಾಸ್ತಿ ಇರಬೇಕು. ಉತ್ತರ ಖಾಲಿ ಜಾಗ ಜಾಸ್ತಿ ಇದ್ದಷ್ಟು ಫೈನಾನ್ಸ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅದು ಉತ್ತರ ಹೋಗ್ತಾ ಹೋಗ್ತಾ ನಮ್ಮದೇ ಜಾಗದಲ್ಲಿ ಡೌನ್ ಇದ್ದರೆ ಬಡ್ಡಿ ಕಾಸು ಚೆನ್ನಾಗಿ ತಿಂತಾ ಇರ್ತಾರೆ. ಯಾರ್ಯಾರು ಬಡ್ಡಿ ತಿಂತಾರೆ ಅವರೆಲ್ಲ ಉತ್ತರ ಡೌನ್ ಇಟ್ಕೊಂಡಿರ್ತಾರೆ. ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲ ಏನು ಮಾಡ್ತೀರಿ, ಉತ್ತರ ಹೈಟ್ ಇರುತ್ತೆ, ಅಬ್ಸರ್ವೇ ಮಾಡಲ್ಲ. ನಾವೇನು ಮಾಡ್ತೀರಿ, ಬಡ್ಡಿ ಕಟ್ಟೋದು. ಹಾಗಾಗಿ ಉತ್ತರ ಡೌನ್ ಇಟ್ಕೊಂಡ್ಬಿಟ್ರೆ ನೋಡ್ರಿ, ಇದು ಎಲ್ಲ ಹೈಟ್ ಇರಲಿ, ಇಲ್ಲೆಲ್ಲ ಹೈಟ್ ಇದ್ದು ಉತ್ತರ ಪೂರ್ತಿ ಡೌನ್ ಇದ್ಬಿಟ್ರೆ ಅವ್ರಿಗೆ ಫೈನಾನ್ಸ್ ತುಂಬ ಚೆನ್ನಾಗಿ ಹರಿದು ಬರ್ತಾ ಇರ್ತದೆ. ಇದನ್ನು ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ, ನಮ್ಮ ಮನೆಗೆ ಉತ್ತರಕ್ಕೆ ಪೂರ್ವಕ್ಕೆ ಏನಾದರೂ ಭೂಮಿ ನಮ್ಮ ಮನೆ ಆದಮೇಲೆ, ನಮ್ಮ ಸೈಟ್ ಆದಮೇಲೆ ಎತ್ತರ ಇರಬಾರ್ದು. ಕೆಲವಡೆ ಸಿಟಿ ಕಡೆ ಎಲ್ಲ ಹೋದರೆ ಭೂಮಿ ಎತ್ತರ ಇರುತ್ತೆ. ಅವಾಗ ನಾವು ಏನು ಮಾಡೋಕ್ಕಾಗಲ್ಲ. ಉತ್ತರ ಹೈಟ್ ಆಯಿತು ಅಂದರೆ ನಾವು ಮನೆ ಕಟ್ಟಕ್ಕೆ ಮೊದಲೇ ಯೋಚನೆ ಮಾಡಬೇಕು. ಪೂರ್ವ ಹೈಟ್ ಆದರೂ ಅಷ್ಟೇ ಮನೆ ಕಟ್ಟೋಕ್ಕೆ ಮುಂಚೆನೇ ಯೋಚನೆ ಮಾಡಬೇಕು. ಗುಟ್ಟುಗಳು ಬೆಟ್ಟಗಳು ಇದ್ದಾಗ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಆದಮೇಲೆ ಇದ್ದರೆ ನಮಗೇನು ತೊಂದರೆ ಇಲ್ಲ, ನಮ್ಮ ಸೈಟ್ ಹತ್ರನೇ ಇರುತ್ತೆ. ಅವಾಗ ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ನೋಡಿ, ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ದೊಡ್ಡ ದೊಡ್ಡ ಗುಟ್ಟ ಬೆಟ್ಟ ಎಲ್ಲ ಬಂದಾಗ ತುಂಬ ಹೆಲ್ಪ್ ಆಗ್ತಾ ಇರುತ್ತೆ. ಇವೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಇರ್ತದೆ. ನೆಕ್ಸ್ಟ್ ಅಪ್ಪ ಇಲ್ಲಿ ಬಂದು ದಕ್ಷಿಣದಲ್ಲಿ ಏನಾದರೂ ರಾಜಕಾಲುವೆ, ಕೆರೆ, ನದಿ ಪಶ್ಚಿಮ ದಕ್ಷಿಣದಲ್ಲಿದ್ದರೆ ಅವು ಅಂಥ ಜಾಗಗಳನ್ನ ಅವಾಯ್ಡ್ ಮಾಡಬೇಕು. ಈಗ ನನಗೆ ಒಬ್ಬರು ಡಾಕ್ಟ್ರ್ ಇದ್ದಾರೆ, ನನ್ನ ಕ್ಲೈಂಟ್ ಅವರು, ಈ ರೀತಿ ಇದೆ, ಈ ದಕ್ಷಿಣ ಬೆಳೆದ್ಬಿಟ್ಟಿದೆ ಅವ್ರಿಗೆ. ನೋಡಿ, ಈ ಥರ ದಕ್ಷಿಣ ಬೆಳೆದ್ಬಿಟ್ಟಿದೆ, ದಕ್ಷಿಣ ನೈಋತ್ಯ ಬೆಳೆದಿದೆ. ನಾನು ಇದನ್ನು ಸಪ್ರೇಟ್ ಮಾಡಿಸ್ಬಿಟ್ಟು ಇಲ್ಲಿ ಕಾರ್ ನಿಲ್ಸೋಕ್ಕೆಲ್ಲ ಮಾಡ್ತಾ ಇದ್ದಾರೆ ಅವರು. ಒಂದು ಮೂರು ಕಾರ್ ಇದ್ದಾವೆ, ಒಂದು ನಾಲ್ಕು ಟೂ ವೀಲರ್ ಇದೆ, ಇಲ್ಲೆಲ್ಲ ಮಾಡ್ತಾ ಇದ್ದಾರೆ. ಇದಾದಮೇಲೆ ಇಲ್ಲಿ ರಸ್ತೆ ಬರುತ್ತೆ ಅವ್ರಿಗೆ, ದಕ್ಷಿಣ ಪೂರ್ವ ರಸ್ತೆ ಇದೆ ಅವ್ರಿಗೆ. ನೋಡಿ, ಇದಾದ್ಮೇಲೆ ಇಲ್ಲಿ ರಾಜಕಾಲುವೆ ದೊಡ್ಡದು ಕೆಂಗೇರಿ ಮೋರಿ ಥರ ನೀರು ಯಾವಾಗ ಹರಿತಾ ಇರ್ತದೆ, ನದಿ ಹರಿದಾಗ, ಬೆಂಗಳೂರು ಗಲೀಜು ನೀರು. ನೋಡಿ, ಈ ಮನೆಗೆ ದಕ್ಷಿಣ ಉತ್ತರದಲ್ಲಿ ಖಾಲಿ ಬಿಟ್ಟಿದ್ದಾರೆ, ದಕ್ಷಿಣದಲ್ಲೂ ಖಾಲಿ ಇದೆ. ಇದನ್ನ ಸಪ್ರೇಟ್ ಕಾಂಪೌಂಡ್ ಹಾಕ್ಸಿ ಕಾರ್ ನಿಲ್ಸೋ ಥರ ಮಾಡ್ಕೊಂಡ್ರು. ಇದು ರೋಡು, ರೋಡ್ ಆದಮೇಲೆ ನಮ್ಗೆ ಇಲ್ಲಿ ಮತ್ತೆ ರಾಜಕಾಲುವೆ ಬಂತು. ರಾಜಕಾಲುವೆ ಇರಲಿ ಇಲ್ದಿರೋ ಹೋಗ್ಲಿ, ದಕ್ಷಿಣ ನಮಗೆ ಖಾಲಿ ಜಾಗ ಇದ್ದಾಗ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಪಾಪ ಅವರು ಎಷ್ಟು ಕಷ್ಟ ಬೀಳ್ತಾರೆ ಅಂದರೆ, ಬೆಳಗ್ಗೆ ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ, ಸಂಜೆ ಒಂದು, ನೈಟ್ ಒಂದು ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ. ನನಗೆ ಅವ್ರನ್ನ ಕಂಡ್ರೆ ತುಂಬ ಇಷ್ಟ.
ಈ ಥರ ಇದ್ದಾಗ ನಾನು ಹೇಳ್ತಾ ಇರ್ತೀನಿ, ಸರ್ ನಿಮ್ಮ ಮನೇಲಿ ಹಾಸ್ಪಿಟ್ಲ್ ಖರ್ಚು ಬರುತ್ತೆ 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 ಅಂತ. ಇಲ್ಲ ಸರ್ ಅಂದರು. ಮೊನ್ನೆ ಬೈಕ್ ಕ್ಲೀನ್ ಮಾಡೋಕೆ ಹೋಗಿ ಚೈನ್ ಬೆಳ್ ಕೊಟ್ಬಿಟ್ಟಿದ್ದಾರೆ, ಬೆಳ್ ಕಟ್ಟಾಕ್ಬಿಟ್ಟಿದೆ ಅವ್ರದ್ದು. ಪಾಪ ನನಗೆ ಹೊಸ ಹೊಸ ಬಿಲ್ಡಿಂಗ್ ತೋರ್ಸೋಕ್ಕೆಲ್ಲ ಬರ್ತಾರೆ, ಹಿಂಗೆ ಕೈ ಇಟ್ಕೊಂಡು ಬರ್ತಾರೆ, ಇಂಜೆಕ್ಷನ್ ಮಾತ್ರೆ ಎಲ್ಲ ಜೊತೆಲೇ ಇಟ್ಟು ಇಟ್ಕೊಂಡಿರ್ತಾರೆ. ಎಲ್ಲಿ ಪೈನ್ ಜಾಸ್ತಿ ಆಗುತ್ತೆ ಇಂಜೆಕ್ಷನ್ ಅಲ್ಲೇ ಕೊಟ್ಕೊಂಡ್ಬಿಡ್ತಾರೆ. ಆಯಿತು, ಭೇಟೆಲ್ಲ ಆಯಿತು. ಮತ್ತೆ ನಾನು ಅವರು ನಾನು ನಾನು ಹೇಳಿದೆ, ಸರ್ ಬರ್ತದೆ ನೋಡ್ಕೊಳ್ರಿ ಮತ್ತೆ ಬರುತ್ತೆ ಅಂತ. ಇಲ್ಲ ಸರ್ ಬರ್ತಾ ಇಲ್ಲ ಅಂದರು. ಮೊನ್ನೆ ಫೋನ್ ಮಾಡಿದರು, ಸರ್ ನೀವು ಹೇಳಿದ ನಿಜ, ಹಾಸ್ಪಿಟ್ಲ್ ಖರ್ಚು ಬರ್ತಾ ಇದೆ, ಇದು ನಮ್ಮ ಡಾಕ್ಟ್ರ್ ಯಾರೋ ಮಾಡಿದ್ರು ಕ್ಯೂರ್ ಆಗಿಲ್ಲ, ಇವಾಗ ಬೆಟ್ಟಿದ್ದು ಪೂರ್ತಿ ತೆಗಿಬೇಕಂತೆ ಅಂತ. ಪಾಪ ನಿನ್ನೆ ಆಪ್ರೇಷನ್ ಆಗಿದೆ ಅವ್ರಿಗೆ. ನಾನು ಏನು ಹೇಳ್ತೀನಿ ಅಂದರೆ, ದಕ್ಷಿಣದಲ್ಲಿ ಯಾವುದೇ ಕಾರಣಕ್ಕೂ ಖಾಲಿ ಜಾಗ ಬಿಡಬೇಡಿ, ಹಾಸ್ಪಿಟ್ಲ್ ಖರ್ಚು ಬರ್ತದೆ. ದಕ್ಷಿಣದಲ್ಲಿ ನೀರು ಉಪಯೋಗಿಸ್ಬೇಡಿ. ಆಚೆ ಮನೆ ಒಬ್ಬರು ನಮ್ಮ ಮೇಡಮ್ ಅವರೊಬ್ರು ಕೇಳ್ತಿದ್ರು, ಸರ್ ಇಲ್ಲಿ ತನಕ ಯಾರ್ಯಾರು ಯೂಟ್ಯೂಬ್ ಚಾನಲಲ್ಲಿ ವಾಸ್ತು ಹೇಳ್ತಾರೆ ಅವ್ರು ಯಾರೂ ದಕ್ಷಿಣದಲ್ಲಿ ನೀರು ಖರ್ಚು ಬೇಡಿ ಖರ್ಚು ಮಾಡಬೇಡಿ ಅಂತ ಯಾರೂ ಹೇಳಿಲ್ಲ, ನೀವೇ ಹೇಳಿದ್ದು ಅಂತ. ನನಗೆ ಇನ್ನೊಬ್ಬರು ಬೇಡ, ನಾನು ಹೆಂಗಿದ್ದೀನಿ ಅನ್ನೋದು ನನಗೆ ಮುಖ್ಯ. ಯಾರ್ಯಾರು ಪೂರ್ವ ಮಧ್ಯಭಾಗದಿಂದ ಆಗ್ನೇಯ, ದಕ್ಷಿಣ, ದಕ್ಷಿಣ ನೈಋತ್ಯ, ಪಶ್ಚಿಮ, ಪಶ್ಚಿಮ ನೈಋತ್ಯ ಇಲ್ಲಿ ತನಕ ಯಾರ್ಯಾರು ನೀರು ಉಪಯೋಗಿಸ್ತೀರಾ ಇವ್ರಿಗೆಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹಾಸ್ಪಿಟ್ಲ್ ಖರ್ಚು ಬರ್ತದೇ ಬರ್ತದೆ, ಆರೋಗ್ಯ ಕೆಟ್ಟೋಗ್ತಾ ಇರ್ತದೆ. ನಾನು ನಿನ್ನೆ ಒಂದು ಮನೆಗೆ ಹೋಗಿದ್ದೆ, ಪಾಪ ಇಲ್ಲಿ ಒಂದು ಶಿಂಕ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಆಚೆ ಎಲ್ಲ ಸಾಮಾನು ತೊಳೆಯೋದು ಬೆಳಗ್ಗೆ ಇದ್ದರೆ ಅಮ್ಮದಂತೆ ಕೆಲಸ. ನಾವು ಹಿರಿಯರಿಗೆ ಹೇಳೋಕ್ಕಾಗಲ್ಲ. ಪಾಪ ಅವರು ಅಂದರೆ ಅವ್ರ ಮಿಸ್ಸಸ್ಗೆ, ಅಂದರೆ ಅಮ್ಮ ಏನಿದ್ದಾರೆ ಅವ್ರ ಸೊಸೆಗೆ ಮೊನ್ನೆ ಗರ್ಭಕೋಶದ ಆಪ್ರೇಷನ್ ಮಾಡಿದ್ದಾರೆ. ಅದಕ್ಕೆ ನಾವು ಹೇಳೋದು, ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ ಅಗ್ನಿಮೂಲೆಯಲ್ಲಾಗಲಿ, ದಕ್ಷಿಣದಲ್ಲಾಗಲಿ, ನೈಋತ್ಯದಾಗಲಿ ನೀರುಗಳನ್ನ ಖರ್ಚು ಮಾಡಬೇಡಿ. ಇನ್ನು ಕೆಲವ್ರು ಏನು ಮಾಡ್ತೀರಾ ನೀವು, ಸರ್ ನಮ್ದು ಇರೋದೇ ತರ್ಟಿ ಫಾರ್ಟಿ ಸೈಟು, ಹದಿನೈದಕ್ಕೆ ಮೂವತ್ತೈತೆ, ಇಪ್ಪತ್ತಕ್ಕೆ ನಲ್ವತ್ತೈತೆ ಅಂತ ಹೇಳ್ತೀರಾ. ಅವರೆಲ್ಲ ಏನು ಮಾಡಬೇಕು ನೋಡ್ರಿ, ಪಶ್ಚಿಮದಲ್ಲಿ ಒಂದೂವರೆ ಅಡಿ ಬಿಟ್ಕೊಳ್ಳಿ, ದಕ್ಷಿಣದಲ್ಲಿ ಒಂದೂವರೆ ಅಡಿ ಬಿಟ್ಕೊಳ್ಳಿ, ಉತ್ತರದಲ್ಲಿ ಎರಡರಿಂದ ಮೂರು ಅಡಿ ಬಿಟ್ಕೊಳ್ಳಿ, ಪೂರ್ವದಲ್ಲಿ ಎರಡರಿಂದ ಮೂರು ಅಡಿ ಬಿಟ್ಕೊಳ್ಳಿ, ಸಾಕಲ್ವಾ? ನನ್ನ ಮನೆ ದೊಡ್ಡ forty sixty site west facing, ಆ ಮೇಡಮ್ ಅವ್ರಿಗೆ ಉತ್ತರದಲ್ಲಿ ಜಾಗ ಬಿಡಮ್ಮ ಅಂದರೆ ಸರ್ ಒಂದೂವರೆ ಅಡಿ ಸಾಕು ಅಂತಾರೆ. ನೋಡ್ರಿ, ಉತ್ತರದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಬಂದ್ಬಿಡ್ತು ಅಂತ ಇಟ್ಕೊಳ್ಳೋಣ, ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಬಂತು, ಅವಾಗ ನಿಮಗೆ ಅಲ್ವಾ ಕತ್ಲಾಗೋದು, ನಿಮಗೆ ಗಾಳಿ ಬೆಳ್ಕೊ ಬರಲ್ವಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನಮ್ಮ ಮನೆಗೆ ಉತ್ತರದಲ್ಲಿ ಪೂರ್ವದಲ್ಲಿ ಅದು ಏನೇ ಮೆಜರ್ಮೆಂಟ್ ಇರಲಿ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಉತ್ತರದಲ್ಲಿ ಪೂರ್ವದಲ್ಲಿ ಖಾಲಿ ಜಾಗ ಬಿಟ್ಕೊಳ್ಳಿ. ಮತ್ತು ನೀವು ಹೆಣ್ಮಕ್ಳು ಇನ್ನೊಂದು ಏನು ಮಾಡ್ತೀರಾ ಅಂದರೆ ಎಲ್ಲ ಉತ್ತರದಲ್ಲಿ ಫಾಟ್ಗಳು ಇಟ್ಕೊಂಡ್ಬಿಡ್ತೀರಾ, ನೋಡೋಕೆ ಚೆನ್ನಾಗಿರುತ್ತೆ ಮನೆ ಮುಂದೆ ಅಂತ. ಇಟ್ಕೊಂಬೇಡಿ. ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ದೊಡ್ಡ ದೊಡ್ಡ ಫಾಟ್ಗಳು, ದೊಡ್ಡ ದೊಡ್ಡ ಗಿಡಗಳಿರೋ ಥರ ಮಾಡಿ. ಉತ್ತರ ಪೂರ್ವ ನೋಡಿ, ದಕ್ಷಿಣದಲ್ಲಿ ನಮಗೆ ದುಡ್ಡು ಆಚೆ ಹೋಗೋಂಥ ಜಾಗ, ಇಲ್ಲೆಲ್ಲ ಫಾಟ್ಗಳು ಇಟ್ಕೊಂಬಿಡಿ, ಗಿಡಗಳು ಹಾಕೊಂಬಿಡಿ, ನಿಮ್ಮ ಹತ್ರ ಖರ್ಚಾಗೋದೇ ಇಲ್ಲ. ಅದೇ ರೀತಿ ಉತ್ತರದಲ್ಲಿ ನಮಗೆ ಕುಬೇರ ಒಳಗಡೆ ಬರೋ ಜಾಗ, ನಾವಿಲ್ಲಿ ಗಿಡಗಳನ್ನ ಇಡಬಾರ್ದು. ನಾವೇನು ಮಾಡ್ತೀರಿ, ನೋಡೋಕೆ ಚೆನ್ನಾಗಿರುತ್ತೆ ಅಂತ ಯಾವಾಗ ಇಲ್ಲಿ ಭಾರ ಹಾಕ್ತೀರಿ ಆವಾಗ ನಮಗೆ ಆದಾಯ ಸಂಪಾದನೆ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಪೂರ್ವದಲ್ಲೂ ಅಷ್ಟೇ, ಭಾರ ಇಡಬೇಡಿ, ಗಿಡಗಳನ್ನೆಲ್ಲ ಹಾಕ್ಬೇಡಿ. ನಾವು ಅಲ್ಲಿ ಭಾರ ಇಟ್ಟಾಗೆಲ್ಲ ನಮಗೆ ಆರೋಗ್ಯ ಮತ್ತು ಗ್ರೋತು ಕಡಿಮೆ ಆಗ್ತಾ ಇರ್ತದೆ, ನಮ್ಮದು ಗ್ರೋತ್ ಕಡಿಮೆ ಆಗ್ತಾ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಪಶ್ಚಿಮದಲ್ಲಿ ಹಾಕಿ, ನಾನು ನಿಮ್ಗೆ ಬೇಡ ಅನ್ನಲ್ಲ. ಏಕೆ ಅಂದರೆ ನೀವು ತುಂಬ ಚೆನ್ನಾಗಿದ್ದರೆ ನನಗೂ ಒಂದು ಖುಷಿ, ನನಗೂ ಒಂದು ಸ್ವಲ್ಪ ಸಂತೋಷ ಆಗ್ತಾ ಇರ್ತದೆ. ಪೂರ್ವ ಮತ್ತು ಉತ್ತರ ಭಾಗದಲ್ಲಿ ಭಾರ ಹಾಕೋದನ್ನು ಅವಾಯ್ಡ್ ಮಾಡ್ತಾ ಬನ್ನಿ. ನೋಡಿ, ನಾವು ಪೂರ್ವದಲ್ಲಿ ಜಾಗ ಜಾಸ್ತಿ ಬಿಟ್ಕೊಂಡಾಗ ನಮ್ಮದು ಗ್ರೋತು, ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಕೆಲವ್ರು ಗೊತ್ತಿರಲ್ಲ, ಪಶ್ಚಿಮದಲ್ಲಿ ಆಲ್ರೆಡಿ ಬಿಟ್ಕೊಂಡ್ಬಿಟ್ಟಿರ್ತೀರ, ನಿಮ್ಗೆ ಏನಾಗುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ, ಒಂದು ಕೆಟ್ಟ ಹೆಸರು, ಯಾವಾಗ ಒಂದು ನಿಮ್ಮ ಫ್ಯಾಮಿಲಿಗೆ ಒಂದು ಕೆಟ್ಟ ಹೆಸರು ಬರ್ತಾ ಇರ್ತದೆ. ಅದೇ ರೀತಿ ಉತ್ತರದಲ್ಲಿ ಎಷ್ಟು ಖಾಲಿ ಇರ್ತದೆ ಅಷ್ಟು ಚೆಂದಾಗಿ ಸಂಪಾದನೆ ಮಾಡ್ತಾ ಇರ್ತೀರ. ನಿಮ್ಮ ನಿಮ್ಮ ಊರುಗಳಲ್ಲಿ ನೋಡ್ಕೊಳ್ಳಿ, ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೆ, ಅವ್ರ ಮನೆ ಹತ್ರ ಹೋಗಿ ನೋಡಿ, ಉತ್ತರ ತುಂಬ ಖಾಲಿ ಜಾಗ ಬಿಟ್ಕೊಂಡಿರ್ತಾರೆ. ಇನ್ನು ಕೆಲವರು ದಕ್ಷಿಣದಲ್ಲಿ ಖಾಲಿ ಜಾಗ ಜಾಸ್ತಿ ಬಿಟ್ಟಿರ್ತೀರ, ನಿಮ್ಗೆ ಏನಾಗ್ತಾ ಇರ್ತದೆ, ಹಾಸ್ಪಿಟ್ಲ್ ಖರ್ಚು ಬರ್ತಾ ಇರ್ತದೆ, ಆರೋಗ್ಯ ಕೆಡ್ತಾ ಇರ್ತದೆ. ಮತ್ತೆ ದಕ್ಷಿಣ ಜಾಗ ಜಾಸ್ತಿ ಆದಂಗೆಲ್ಲ ಖರ್ಚು ಜಾಸ್ತಿ ಮಾಡಿಸ್ತದೆ. ನಾವು ಖರ್ಚಾದಾಗ ಏನು ಮಾಡಬೇಕು, ಸಾಲ ಮಾಡಲೇಬೇಕು. ಉತ್ತರದಲ್ಲಿ ಜಾಗ ಇಲ್ಲ, ದಕ್ಷಿಣದಲ್ಲಿ ಜಾಸ್ತಿ ಜಾಗ ಇದೆ ಅಂದಾಗ ಸಾಲ ಮಾಡಿಸ್ತಾ ಇರ್ತದೆ, ಒಡವೆ ಅಡ ಇಡಿಸ್ತಾ ಇರ್ತದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಳ್ಳಿ. ಇಲ್ಲಿ ಗಿಡ ಇಟ್ಟಿದ್ದೀರಾ, ತೆಗೆದ್ಬಿಡಿ. ಉತ್ತರದಲ್ಲಿರೋದೆಲ್ಲ ದಕ್ಷಿಣಕ್ಕಿಡಿ, ಪೂರ್ವದಲ್ಲಿರೋದೆಲ್ಲ ಪಶ್ಚಿಮಕ್ಕೆ ಇಟ್ಕೊಳ್ಳಿ. ಉತ್ತರ ಪೂರ್ವ ಎಷ್ಟು ಹಗೂರವಾಗಿರುತ್ತೆ ಅಷ್ಟು ನಮ್ಮ ಜೀವನ ಚೆನ್ನಾಗಿರುತ್ತೆ, ನಮ್ಮ ಜೀವನ ಹಂಗೆ ಬಂಗಾರ ಆಗ್ತಾ ಇರುತ್ತೆ ಅಂತ ಹೇಳ್ತಾ, ಯಾರಿಗಾದರೂ ನಿಮಗೆ ಸೈಟ್ ವಿಸಿಟಿಂಗ್ ಬೇಕಾದರೆ, ಸರ್ ನಾವು ಮನೆ ಕಟ್ತಾ ಇದ್ದೀರಿ, ನಮ್ಮ ಮನೆ ಪ್ರಾಬ್ಲಮಲ್ಲಿದೆ, ನಿನ್ನೆ ಒಬ್ರು ಕರೆಸಿದ್ರು, ಗಂಡ ಹೆಂಡತಿ ಯಾವಾಗೂ ಕಿತ್ಲಾಡ್ತಾ ಇರ್ತಾರಂತೆ, ಗಲಾಟೆ ಅಂತೆ. ಗಂಡ ರೂಮಲ್ಲಿ ಮಲಗಿದ್ರೆ ಹೆಂಡತಿ ಹಾಲಲ್ಲಿ ಮಲಗ್ತಾಳಂತೆ, ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅಂತ ಕೇಳ್ತಾರಂತೆ. ಏನಕ್ಕೆ ಅಂದರೆ ಅಲ್ಲಿ ಆ ಥರ ದೋಷ ಇದೆ, ಮೂರು ದೋಷ ಇತ್ತು, ಇದನ್ನು ಚೇಂಜ್ ಮಾಡ್ಕೊಳಪ್ಪ, ನೀನು ನಿಮ್ಮ ಮಿಸ್ಸಸ್ಗೆ ಏನು ಹೇಳಕ್ಕೆ ಹೋಗ್ಬೇಡ, ಇದನ್ನು ಚೇಂಜ್ ಮಾಡ್ಕೋ, ಆಟೋಮೆಟಿಕ್ಲಿ ನಿಮ್ಮ ಮಿಸ್ಸಸ್ಸು ಸೈಲೆಂಟ್ ಆಗ್ತಾರೆ, ಯಾವಾಗೂ ಗಲಾಟೆ ಮಾಡ್ತಾರೆ ಸರ್ ಅಂತ. ಅದು ಹೌದಪ್ಪ, ನಿಮ್ಮ ಮನೆ ದೋಷ ಇದ್ದರೆ ನಿನ್ನ ಜೀವನ ಹಂಗಿರುತ್ತೆ, ಹಾಗಾಗಿ ಇದನ್ನು ಸರಿಪಡಿಸ್ಕೊ, ಮೂರು ತಿಂಗಳು ಟೈಮ್ ಕೊಡು, ನಿಮ್ಮ ಮಿಸ್ಸಸ್ ಆಟೋಮೆಟಿಕ್ಲಿ ನಿನ್ನ ಜೊತೆ ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಆಚೆ ಬಂದೆ ನಾನು. ಹಾಗಾಗಿ ಯಾರಿಗೆಲ್ಲ ಈಗ ಮನೇಲಿ ಗಲಾಟೆ ಆಗ್ತಾ ಇರ್ತದೆ, ಗಂಡ ಹೆಂಡತಿ ನೋಡ್ರಿ ಯಾವಾಗೂ ಡೈವರ್ಸ್ಗೆ ಹೋಗೋದು, ಮನೇಲಿ ಗಲಾಟೆ ಆಗೋದು, ಮತ್ತು ಮ ಗಂಡ ಮತ್ತು ಅವ್ರ ಮಕ್ಕಳು ಇಲ್ಲೇ ಇರ್ತಾರೆ ಅಪ್ಪ ಅಮ್ಮ ಜೊತೆಗೆ, ಹೆಂಡತಿ ನಾನು ಯಾವಾಗ ಹೋಗಿ ತವ್ರ ಮನೆಗೆ ಹೋಗಿ ಅಲ್ಲಿರ್ತಾ ಇರ್ತಾಳೆ. ಇಂಥದ್ದೆಲ್ಲ ಏನಪ್ಪ ಅಂದರೆ ನಿಮ್ಮ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳಿರ್ತವೆ, ಅದನ್ನು ಸರಿಪಡಿಸ್ಕೊಳ್ಳಿ, ಆಟೋಮೆಟಿಕ್ಲಿ ಎಲ್ಲರೂ ಒಂದು ಒಂದೇ ಒಂದು ಮಾತಿಗೆ ಬರ್ತಾರೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಶೇರ್ ಮಾಡಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಮತ್ತು ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಲಿ ಮತ್ತೆ ಬರ್ತೀನಿ. ನಮಸ್ಕಾರ.